Hello foodies, welcome to GAYU'S Kitchen. ಇವತ್ತು ಬಸ್ಸಾರು ಮಾಡೋಣ ಬನ್ನಿ. ಬೀನ್ಸ್ ಬಸ್ಸಾರು ಸಖತ್ತಾಗಿರುತ್ತೆ, ನನ್ನ ಫೇವ್ರೇಟು ಕೂಡ. ಮಾಡೋ ವಿಧಾನ ಹೇಗಂತ ತೋರಿಸ್ತಿದ್ದೀನಿ ನೋಡಿ. ಮುಂಚೆ ನಾನು ಬೇಳೆ ನೆನೆ ಹಾಕಿದ್ದೆ. ಬೇಳೆ ಮತ್ತು ಸ್ವಲ್ಪನೇ ಸ್ವಲ್ಪ ಹೆಸರು ಕಾಳನ್ನು ಸೇರಿಸ್ಕೊಂಡಿದ್ದೀನಿ ಇದರ ಜೊತೆಗೆ. ಹಾಗೆ ನೋಡಿ, ಇಲ್ಲಿ ಬೀನ್ಸ್ನ ನಾನು ಕಟ್ ಮಾಡಿಬಿಟ್ಟು ಇಟ್ಕೊಂಡಿದ್ದೆ ಸಣ್ಣ ಸಣ್ಣದಾಗಿ. ನೀವು ಬೇಳೆ ನೆನೆಸಿಲ್ಲ ಅಂದರೆ ಬೀನ್ಸು ಸ್ವಲ್ಪ ಬೇಳೆ ಕಾಳುಗಳೆಲ್ಲ ಬೆಂದಾದಮೇಲೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಇದ್ರ ಜೊತೆಗೆ ಸೇರಿಸ್ಕೊಂಡ್ರು ಆಯಿತು. ಇದನ್ನು ಬೇಯ್ಲಿಕ್ಕೆ ಬಿಡೋಣ ಈಗ. ಹಾಗೆ ಚಾನಲ್ ಯಾರೆಲ್ಲ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ರೆಸಿಪಿ ಇಷ್ಟ ಆಯ್ತಂದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಬನ್ನಿ ಈಗ ಮುಂದಿನ ಪ್ರೊಸೆಸ್ ನೋಡೋಣ. ನೋಡಿ, ಬೇಳೆ ಮತ್ತು ಕಾಳುಗಳು ಬೇಯ್ತಾ ಬಂದಿದೆ. ಇದು ಬೇಯ್ತಾ ಇರಲಿ. ಅದರಲ್ಲಿ ನಾವು ಪಕ್ಕದಲ್ಲಿ ಇನ್ನೊಂದು ಬಾಣಲಿ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ, ಒಂದೆರಡು ಸ್ಪೂನಷ್ಟು. ಹಾಗೆ ಒಂದು ಈರುಳ್ಳಿ, ನಂತರ ಖಾರಕ್ಕೆ ತಕ್ಕಾಗೆ ಹಸಿಮೆಣ್ಸಿನ್ಕಾಯಿನ ಸೇರಿಸ್ಕೊಂಡಿದ್ದೀನಿ. ಹಸಿಮೆಣ್ಸಿನ್ಕಾಯಿ ತಿಂದೇ ಇರೋರು ಒಣಮೆಣ್ಸಿನ್ಕಾಯಿನೂ ಸಹ ಹಾಕ್ಕೊಬೋದು. ಬಟ್ ಈ ಬಸ್ಸಾರಿಗೆ ಹಸಿಮೆಣ್ಸಿನ್ಕಾಯಿನೇ ಟೇಸ್ಟ್ ಕೊಡೋದು ಅಂತ ಹೇಳ್ಬೋದು. ಇದನ್ನು ಚೆನ್ನಾಗಿ ಎಣ್ಣೆಯಲ್ಲಿ ಬಾಡಿಸ್ಕೊಳ್ಳೋಣ. ಹಾಗೆ ಒಂದು 10ರಿಂದ 12 ಇಲ್ಕಷ್ಟು ಬೆಳ್ಳುಳ್ಳಿನ ಸೇರಿಸ್ಕೊಂಡಿದ್ದೀನಿ. ಬೆಳ್ಳುಳ್ಳಿ ಜಾಸ್ತಿ ಹಾಕ್ಕೊಳ್ಳಿ, ಆವಾಗಲೇ ಅದರದ್ದು ಫ್ಲೇವರು ಘಮ ಎರಡೂ ತುಂಬ ಚೆನ್ನಾಗಾಗತ್ತೆ. ನೋಡಿ, ಮಿಕ್ಸಿಯಲ್ಲಿ ನಾನು ಆಲ್ರೆಡಿ ತೆಂಗಿನಕಾಯಿನ ರುಬ್ಕೊಂಡಿದ್ದೆ. ಒಂದು ಇದು ಸೌಟ್ ಇದೆಯಲ್ಲ ಅಷ್ಟೇ ತೊಗೊಂಡಿದ್ದೀನಿ ತೆಂಗಿನಕಾಯಿನ. ಈಗ ನಾವು ಬೇಯಿಸ್ಕೊಂಡಿದ್ವಲ್ಲ ಬೇಳೆಕಾಳು ಮತ್ತು ಬೀನ್ಸು, ಅದೇ ಸೌಟಲ್ಲಿ 1.5 ಸೌಟಷ್ಟು ನಾನು ಸೇರಿಸ್ಕೊಂಡಿದ್ದೀನಿ ಮಿಕ್ಸಿಗೆ. 1 ಸ್ಪೂನಷ್ಟು ಜೀರಿಗೆಯನ್ನು ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ರುಬ್ಕೊಂಬರೋಣ. ಹಾಗೆ ನೋಡಿ, ನಾವು ಪಕ್ಕದಲ್ಲಿ ಇಟ್ಟಿದ್ವಲ್ಲ ಬೇಯೋದಕ್ಕೆ, ಅದನ್ನು ಬೆಂದ್ಕೊಂಡ್ಬಿಟ್ಟಿದೆ, ಬಸ್ಕೊಂಬಿಡೋಣ. ಈ ನೀರು ವೇಸ್ಟ್ ಮಾಡಬೇಡಿ, ಇದರಲ್ಲೇ ನಾವು ಸಾಂಬಾರು ಮಾಡಬೇಕಾಗಿರೋದು. ಇದನ್ನು ಬಸ್ಕೊಳ್ಳೋಣ ಅಷ್ಟರಲ್ಲಿ. ಹಾಗೆ ಒಂದು ಸೈಡಲ್ಲಿ ಒಗ್ಗರಣೆನೂ ರೆಡಿ ಮಾಡ್ಕೊಳ್ಳೋಣ ಸಪ್ಪೆ ಪಲ್ಯಗೆ. ಅದಕ್ಕಾಗಿ ಎರಡು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ನಂತರ ಇದಕ್ಕೆ ಈರುಳ್ಳಿ ಮತ್ತು ಹಸಿಮೆಣಸಿನ್ಕಾಯಿ ಸಣ್ಣ ಸಣ್ಣದಾಗಿ ಹೆಚ್ಕೊಂಡಿರೋದು, ಇದನ್ನು ಎಣ್ಣೆಯಲ್ಲಿ ಚೆನ್ನಾಗಿ ಬಾಡಿಸ್ಕೋಬೇಕಾಗತ್ತೆ. ಖಾರ ನೀವು ನೋಡಿಕೊಂಡು ಆ್ಯಡ್ ಮಾಡ್ಕೊಬೋದು, ಜಾಸ್ತಿ ಅಥವಾ ಕಡಿಮೆ ಮಾಡ್ಕೋಬೋದು. ನಂತರ ಇದಕ್ಕೆ ಒಂದು ಅರ್ಧ ಕಪ್ಪಷ್ಟು ತೆಂಗಿನಕಾಯಿನ ತುರಿದ್ಬಿಟ್ಟು ಹಾಕ್ಕೊಂಡಿರೋದು, ಅದನ್ನು ಹಾಕ್ಕೊಂಡು ಎಣ್ಣೆಯಲ್ಲಿ ಚೆನ್ನಾಗಿ ಬಾಡಿಸ್ಕೋಬೇಕಾಗತ್ತೆ. ಕಾಯಿನಲ್ಲಿರ್ತಕ್ಕಂಥ ಹಸಿ ಸ್ಮೆಲ್ಲೆಲ್ಲ ಹೋಗಬೇಕು, ಆಗಲೇ ಇದು ರುಚಿಯಾಗೋದು. ನಂತರ ನಾವು ಬೇಯಿಸಿಟ್ಕೊಂಡಿದ್ವಲ್ಲ ಕಾಳು ಮತ್ತು ಬೀನ್ಸ್, ಅದನ್ನು ಹಾಕ್ಕೊಂಡು ನೀಟಾಗಿ ಈಗ ಮಿಕ್ಸ್ ಮಾಡ್ಕೊಳ್ಳೋಣ. ಕೊನೆಯದಾಗಿ ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಸಹ ಆ್ಯಡ್ ಮಾಡಿಕೊಂಡ್ರೆ ಸೂಪರ್ ಟೇಸ್ಟಿಯಾಗಿರ್ತಕ್ಕಂಥ ಸಪ್ಪೆ ಪಲ್ಯ ರೆಡಿ ಆಯಿತು. ನಾವಾಗಲೇ ಮಿಕ್ಸಿಗೆ ಹಾಕ್ಕೊಂಡಿದ್ವಲ್ಲ, ಈಗ ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನ ಸೇರಿಸ್ಕೊಂಡು ನುಣ್ಣಗೆ ರುಬ್ಕೊಂಬರೋಣ. ನೋಡಿ, ರುಬ್ಕೊಂಡಾಯಿತು. ನಾವೀಗ ಇದನ್ನು ಒಂದು ಆಲ್ರೆಡಿ ಬೇಯೋದಕ್ಕೆ ಬಳಸಿದ್ವಲ್ಲ ಅದೇ ಪಾತ್ರೆಯಲ್ಲೇ ಮಾಡ್ತಾಯಿದ್ದೀನಿ. ಡಬಲ್ ಡಬಲ್ ಪಾತ್ರೆ ಯಾರು ತೊಳಿತಾರೆ ಅಲ್ವಾ, ಹಾಗಾಗಿ ಆದಷ್ಟು ಕಡಿಮೆ ಪಾತ್ರೆ ಮಾಡ್ಕೊಳ್ಳಿ, ಏಕೆಂದರೆ ತೊಳೆಯೋದು ನಾವೇ ಅಲ್ವಾ. ಹಾಗಾಗಿ ನೋಡಿ, ಈಗ ಬೇಯಿಸ್ಕೊಂಡಿರ್ತಕ್ಕಂಥ ನೀರು ಅದನ್ನು ಸೇರಿಸ್ಕೊಂಡು ರುಬ್ಬಿರ್ತಕ್ಕಂಥ ಮಸಾಲ ಖಾರ ಅದನ್ನು ಹಾಕಿಬಿಟ್ಟು ನೀಟಾಗಿ ಮಿಕ್ಸ್ ಮಾಡಿ ಹದ ನೋಡ್ಕೊಳ್ಳಿ, ನೀರು ಎಷ್ಟು ಬೇಕಂತ ನೋಡಿಕೊಂಡು ಮಿಕ್ಸ್ ಮಾಡಿಕೊಂಡು ಹಾಗೆ ಮಿಕ್ಸಿಯನ್ನು ತೊಳೆದ್ಬಿಟ್ಟು ಆ ನೀರನ್ನು ಸೇರಿಸಿದ್ದೀನಿ. ಈಗ ಇದನ್ನು ಕುದಿಲಿಕ್ಕೆ ಇಡೋಣ. ಹುಣಸೆ ರಸನೂ ಸಹ ಸೇರಿಸ್ಬಿಟ್ಟು ಇದನ್ನು ಚೆನ್ನಾಗಿ ಕುದಿಸ್ಕೊಳ್ಳೋಣ. ಒಂದೆರಡು ಕುದಿ ಬಂದರೆ ಆಯಿತು, ಸೂಪರ್ ಟೇಸ್ಟಿಯಾಗಿರ್ತಕ್ಕಂಥ ಬಸ್ಸಾರು ರೆಡಿ ಆಗುತ್ತೆ. ಇದಕ್ಕೊಂದು ಒಗ್ಗರಣೆ ಕೊಟ್ಕೊಂಡ್ಬಿಡೋಣ. ಅದಕ್ಕಾಗಿ 2 ಟೇಬಲ್ ಸ್ಪೂನಷ್ಟು ಎಣ್ಣೆ, ಸಾಸಿವೆ, ನಂತರ ಇದಕ್ಕೆ ಒಂದೆರಡು ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಹಿಂಗು ಕರಿಬೇವನ್ನು ಹಾಕ್ಕೊಂಡ್ರೆ ಸೂಪರ್ ಟೇಸ್ಟಿಯಾಗಿರ್ತಕ್ಕಂಥ ಬಸ್ಸಾರು ರೆಡಿ ಆಗಿಬಿಡುತ್ತೆ. ಒಗ್ಗರಣೆ ಕೊಟ್ಟ ತಕ್ಷಣ ಬಿಸಿ ಬಿಸಿ ಮುದ್ದೆ ಬಸ್ಸಾರು ಸೂಪರಾಗಿರುತ್ತೆ. ಟ್ರೈ ಮಾಡಿ ರೆಸಿಪಿ ಹೇಗಾಗಿತ್ತೆ ಅಂತ ಕಮೆಂಟಲ್ಲಿ ತಿಳಿಸಿ. Thanks for watching.